ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಬಂದುಬಿಟ್ಟು ನಿಮ್ಮೆಲ್ಲರ ಪ್ರೀತಿಯ Krishna M Kannada vlog. ಇವತ್ತೇನಪ್ಪ ಇವತ್ತು ಟಾಪಿಕ್ ತೊಗೊಂಡಿದ್ದೀನಿ ಅಂತ ಅಂದರೆ, ನಮ್ಮ ರೈತರ ರಾಜ್ಯಗಳಲ್ಲಿ ಹೇಗೆಲ್ಲ ಅಡಿಕೆ ಧಾರಣೆ, ಹೇಗೆಲ್ಲ ರೇಟ್ಗಳು ಯಾವ್ಯಾವ ಜಿಲ್ಲೆಗಳಲ್ಲಿ, ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟೆಲ್ಲ ರೇಟ್ ಇದೆ ಎಂಬುವ ಮಾಹಿತಿಯನ್ನು ತಿಳಿದುಕೊಡ್ತೀನಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ರಾಜ್ಯದಲ್ಲಿ ಅಡಕೆ ಧಾರಣೆ ಎಷ್ಟೆಷ್ಟು ಇವೆ? ರಾಜ್ಯದಲ್ಲಿ ವಿವಿಧ ಮಾರುಕಟ್ಟೆಯಲ್ಲಿ ಅಡಕೆಯಲ್ಲಿ ಹೆಚ್ಚಾದ ಕಾರಣ ಅಡಕೆ ಧಾರಣೆ ಏರಿಕೆ ಕಂಡಿದೆ. ಬೇಡಿಕೆ ಹೆಚ್ಚಾಗಿರುವ ಕಾರಣ ಅಡಿಕೆ ಧಾರಣೆ ಮತ್ತಷ್ಟು ಏರಿಕೆ ಸಾಧ್ಯತೆ ಇದೆ. ಕೆಲವು ಮಾರುಕಟ್ಟೆಯಲ್ಲಿ ರಾಶಿ ಅಡಿಕೆ ಧಾರಣೆ 55,000 ಗಡಿ ದಾಟಿದೆ ವಹಿವಾಟು ನಡೆಸುತ್ತಿದೆ. ರಾಜ್ಯದ ವಿವಿಧ ಮಾರುಕಟ್ಟೆಯಲ್ಲಿ ಶುಕ್ರವಾರ 2024 ಜನವರಿಯಲ್ಲಿ, ಓಕೆನಾ, ಅಡಿಕೆ ಧಾರಣೆ ಏರಿಕೆ ಕಂಡಿದೆ ಎಂದು ತಿಳಿದು ಬಂದಿರುತ್ತದೆ. ಚನ್ನಗಿರಿಯಲ್ಲಿ ತಾಲೂಕಿನಲ್ಲಿ ಈ ಹಿಂದೆ 32,000 ಹೆಕ್ಟೇರ್ ಪ್ರದೇಶದ ಪ್ರಮುಖ ವಾಣಿಜ್ಯ ಬೆಳೆಯನ್ನಾಗಿ ಅಡಿಕೆಯನ್ನು ರೈತರು ಬೆಳೆಯುತ್ತಿದ್ದರು. ಹೀಗಾಗಿ ತಾಲೂಕನ್ನು ಅಡಿಕೆಯ ಬೆಳೆಗಾರರು ಹಲವು ಸಮಸ್ಯೆ ಹಾಗೂ ಸಂಕಷ್ಟಗಳನ್ನು ಎದುರಿಸುತ್ತಿರುವಂತಾದರು. ಪ್ರತಿ ವರ್ಷ ಗಣನೀಯ ಪ್ರಮಾಣದಲ್ಲಿ ಹೊಸ ಅಡಿಕೆಯ ತೋಟವನ್ನು ಮಾಡುವ ಕಡೆ ರೈತರು ಒಲವು ತೋರಿಸುತ್ತಿದ್ದಾರೆ. ಹೀಗಾಗಿ ಅಡಿಕೆ ಸಸಿಗಳು ಈಗ ಭಾರಿ ಬೇಡಿಕೆ ಕಂಡಿದೆ. ಅಡಿಕೆ ಸಸಿ ನೆಡುವವರು ಹೇಗೆ ನೆಡಬೇಕು? ಕವಲು ಬೇರುಗಳಿರುವ ಏಕದಳ ಸಸ್ಯದ ಬೇರಿನ ಗುಣ ಮೇಲು ಭಾಗದಲ್ಲಿ ಪಸರಿಸುತ್ತಾ ಬೆಳೆಯುವುದಾಗಿರುತ್ತದೆ. ಮೊದಲಾಗಿ ಎಲ್ಲ ಅಡಿಕೆ ಬೆಳೆಸುವ ರೈತರು ಸಸ್ಯ ಬೆಳವಣಿಗೆಯ ಕ್ರಮವನ್ನು ತಿಳಿದು ಅದಕ್ಕೆ ಅನುಗುಣವಾದ ಬೇಸಾಯ ಕ್ರಮವನ್ನು ಅನುಸರಿಸಬೇಕು. ಅಡಿಕೆ ಸಸಿ ನೆಡುವ ಹೇಗಿರಬೇಕು ಅಂದರೆ, ಹೇಗೆ ಸಸಿ ನೆಡುವ ಹೊಂಡ ಹೇಗಿರಬೇಕು, ಹೇಗೆ ನೆಡಬೇಕು, ಹೇಗೆ ರಕ್ಷಿಸಬೇಕು ಎಂಬುದರ ಪೂರ್ತಿಯ ಮಾಹಿತಿಯನ್ನು ತಿಳಿದುಕೊಡಲಾಗುತ್ತದೆ. ನೋಡಿ ಫ್ರೆಂಡ್ಸ್, ಹೇಗೆ ನಾವು ಎಲ್ಲ ಅಡಿಕೆ ಧಾರಣೆ ಏನಪ್ಪ ಅಂದರೆ, ಅಡಿಕೆ ನಮ್ಮ ರೈತರು ಎಲ್ಲ ಹೆಚ್ಚುತ್ತಿರುವ ಕಾರಣ ಎಲ್ಲ ತೋಟಗಳಲ್ಲಿ, ಹೊಸ ಹೊಸ ತೋಟಗಳಲ್ಲಿ ಎಲ್ಲ ಅಡಿಕೆ ಸಸಿಗಳು ತುಂಬ ಜಾಸ್ತಿ ನೆಡುವಂತಾಗಿರ್ತದೆ ರೈತರು. ಏನಪ್ಪ ಅಂತ ಅಂದರೆ, ಎಷ್ಟು ಸಂರಕ್ಷಣೆಯಲ್ಲಿ ಕೊಟ್ಟಿರುವಂತಹ ರೈತರು ಅಂತ ಅಂದರೆ, ಹೇಗೆ ಕಷ್ಟಪಟ್ಟು ಹೇಗೆ ಸಸಿಗಳು ಕಾಪಾಡ್ಕೊಂಡು ಬರ್ತೀವಿ ಮತ್ತು ಔಷಧಿ ಸಿಂಪಡಣೆ ಮಾಡಿಕೊಂಡು ಗೊಬ್ಬರ ಹಾಕ್ಕೊಂಡು ಹೇಗೆಲ್ಲ ನಡ್ಸ್ಕೊಂಡು ಬರ್ತೀವಿ ವ್ಯವಸಾಯಗಳಲ್ಲಿ, ಅದ್ರ ಮೇಲೆ ನಮ್ಮ ಬೆಳವಣಿಗೆ ಕಂಡು ಬಂದಿರುತ್ತದೆ ಅಂತ ಫ್ರೆಂಡ್ಸ್ ನಾನು ಈ ಮಾಹಿತಿಯನ್ನು ಕೊಟ್ಟಿರುತ್ತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.